ಶ್ರೀ ಸಾಮಾನ್ಯರಿಗೆ ಒಂದು ನ್ಯಾಯ, ಸರ್ಕಾರಿ ಇಲಾಖೆಗಳಿಗೆ ಮತ್ತೊಂದು ನ್ಯಾಯವೋ? ಶ್ರೀ ಸಾಮಾನ್ಯರು 2 ತಿಂಗಳು ನೀರಿನ ಬಿಲ್ ಕಟ್ಟಿಲ್ಲ ಅಂತಂದ್ರೆ ಕನೆಕ್ಷನ್ ನ ಕಟ್ ಮಾಡ್ತೀರಾ. ಆದ್ರೆ ಸರ್ಕಾರಿ ಇಲಾಖೆಗಳು ವರ್ಷಾನುಗಟ್ಟಲೆಯಿಂದ ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡಿರುವಂತದ್ದು. ಸರ್ಕಾರಿ ಇಲಾಖೆಗಳಿಗೆ ಒಂದು ನ್ಯಾಯ, ನಮ್ಮಂತ ಜನಸಾಮಾನ್ಯರಿಗೆ ಒಂದು ನ್ಯಾಯ. ಶ್ರೀ ಸಾಮಾನ್ಯರು 2 ತಿಂಗಳು ನೀರಿನ ಬಿಲ್ ಕಟ್ಟಿಲ್ಲ ಅಂತಂದ್ರೆ ಕನೆಕ್ಷನ್ ನ ಕಟ್ ಮಾಡ್ತೀರಾ. ಆದ್ರೆ ಅದೇ ಸರ್ಕಾರಿ ಇಲಾಖೆಗಳು ವರ್ಷಾನುಗಟ್ಟಲೆಯಿಂದ ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡಿರುವಂತದ್ದು. ಕೋಟಿ ಕೋಟಿ ನೀರಿನ ಬಿಲ್ ಬಾಕಿ ಉಳಿಸ್ಕೊಂಡರ ಕನೆಕ್ಷನ್ ಮಾತ್ರ ಯಾಕೆ ನೀವು ಕಟ್ ಮಾಡ್ತಾ ಇಲ್ಲ? ಬೆಂಗಳೂರು ಜಲಮಂಡಳಿಗೆ ಕೋಟ್ಯಾಂತರ ರು ಬಿಲ್ ಬಾಕಿ ಉಳಿಸಿಕೊಂಡ ಸರ್ಕಾರಿ ಇಲಾಖೆಗಳು. ಸರ್ಕಾರಕ್ಕೆ ಸರ್ಕಾರಿ ಇಲಾಖೆಯಿಂದಲೇ ಕೋಟಿ ಕೋಟಿ ನೀರಿನ ಬಿಲ್ ಬಾಕಿ, ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ಹಣ ಬಾಕಿ ಉಳಿಸಿಕೊಂಡ ಸರ್ಕಾರಿ ಇಲಾಖೆಗಳು. ಕೋಟ್ಯಂತರ ರು ಬಾಕಿ ಇದ್ರು ಸಂಪರ್ಕ ಕಡಿತಗೊಳಿಸದೆ ಅಧಿಕಾರಿಗಳು ತೋರಿಸ್ತಾ ಜಾಣ ಕುರುಡುತನ. ಜಲಮಂಡಳಿ ಅಧಿಕಾರಿಗಳಿಂದ ಕೋಟಿಗಟ್ಟಲೆ ಬಿಲ್ ಬಾಕಿ ವಸೂಲಿಗೆ ಮೀನಾಮೇಷ. ಎಸ್, ಬೆಂಗಳೂರು ಜಲಮಂಡಳಿಯಿಂದ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಆಗ್ತಾ ಇರುವಂತದ್ದು. ಶ್ರೀ ಸಾಮಾನ್ಯರಿಗೆ ಒಂದು ನ್ಯಾಯ, ಸರ್ಕಾರಿ ಇಲಾಖೆಗಳಿಗೆ ಇನ್ನೊಂದು ತರಹದ ನ್ಯಾಯ ಕೊಡ್ತಾ ಇದ್ದಾರೆ. ಶ್ರೀ ಸಾಮಾನ್ಯರು ಒಂದ್ 2 ತಿಂಗಳು ನೀರಿನ ಬಿಲ್ ಕಟ್ಟಿಲ್ಲ ಅಂತಂದ್ರೆ ಸಾಕು, ಪಟ್ ಅಂತ ಕನೆಕ್ಷನ್ ಕಟ್ ಮಾಡ್ಲಾಗುತ್ತೆ. ಆದ್ರೆ ಅದೇ ಸರ್ಕಾರಿ ಇಲಾಖೆಗಳು ವರ್ಷಾನುಗಟ್ಟಲೆಯಿಂದ ಕೋಟಿ ಕೋಟಿ ಬಿಲ್ನ ಬಾಕಿ ಇಟ್ಕೊಂಡಿರುವಂತದ್ದು. ಕೋಟಿ ಕೋಟಿ ನೀರಿನ ಬಿಲ್ ಬಾಕಿ ಉಳಿಸ್ಕೊಂಡ್ರು ಸಹ ಕನೆಕ್ಷನ್ ಕಟ್ ಮಾಡ್ತಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತಾನೂ ಕೇಳ್ತಾ ಇಲ್ಲ. ಬೆಂಗಳೂರು ಜಲಮಂಡಳಿಗೆ ಕೋಟ್ಯಾಂತರ ರು ಬಿಲ್ ಬಾಕಿ ಉಳಿಸ್ಕೊಂಡಿದೆ ಅನೇಕ ಸರ್ಕಾರಿ ಇಲಾಖೆಗಳು. ಸರ್ಕಾರಕ್ಕೆ ಸರ್ಕಾರಿ ಇಲಾಖೆಯಿಂದಲೇ ಕೋಟಿ ಕೋಟಿ ನೀರಿನ ಬಿಲ್ ಬಾಕಿ ಇರುವಂತದ್ದು. ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ಹಣನ ಸರ್ಕಾರಿ ಇಲಾಖೆಗಳು ಜಲಮಂಡಳಿಗೆ ಕೊಡದೆ ಬಾಕಿ ಉಳಿಸ್ಕೊಂಡಿರುವಂತದ್ದು. ಈ ಕೋಟ್ಯಾಂತರ ರು ಬಾಕಿ ಇದ್ರೂ ಕೂಡ ಇವ್ರಿಗೆ ಯಾವುದೇ ರೀತಿಯ ಸಂಪರ್ಕವನ್ನ ಕಡಿತಗೊಳಿಸ್ತಾ ಇಲ್ಲ. ಇದು ಅಧಿಕಾರಿಗಳ ಜಾಣ ಕುರುಡುತನ ಅಂತ ಹೇಳ್ಬೋದು. ಗೊತ್ತಿದ್ರೂ ಸುಮ್ಮನೆ ಕಣ್ಮುಚ್ಕೊಂಡಿದೆ ಸರ್ಕಾರ. ಜಲಮಂಡಳಿ ಅಧಿಕಾರಿಗಳಿಂದ ಕೋಟಿಗಟ್ಟಲೆ ಬಿಲ್ನ ವಸೂಲಿ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಯಾಕೆ ಅದೇ ನೀವು ಜನಸಾಮಾನ್ಯರಿಗಾದ್ರೆ ಪಟ್ಟಂತ ಕನೆಕ್ಷನ್ ಕಟ್ ಮಾಡ್ತೀರಾ? ಯಾಕೆ ಕೇಳ್ತಿಲ್ಲ ಸರ್ಕಾರಿ ಇಲಾಖೆಗಳನ್ನ? ವಸೂಲ್ ಮಾಡಬಾರ್ದು ಅಂತ ಏನಾದ್ರೂ ಇದೆಯಾ? ಕೋಟಿ ಕೋಟಿ ಹಣನ ಈಗ ನೀವು ವಸೂಲಿ ಮಾಡದೆ ಬಿಟ್ರೆ ಹೇಗೆ ಇದು ಕತೆ? ಎಲ್ಲಾ ಸರ್ಕಾರಿ ಒಂದಲ್ಲ ಎರಡಲ್ಲ ಬಹುತೇಕ ಸರ್ಕಾರಿ ಇಲಾಖೆಗಳು ಇದೇ ರೀತಿ ಒಂದು ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇರುವಂತದ್ದು. ಯಾರೊಬ್ರು ಕೂಡ ಬಿಲ್, ನೀರಿನ ಬಿಲ್ ಕಟ್ಟದೆ ತಂಪಾಡಿಗೆ ತಾವು ಸುಮ್ಮನೆ ಇರೋದು. ಇತ್ತ ಅಧಿಕಾರಿಗಳು ಕೂಡ, ಜಲಮಂಡಳಿ ಅಧಿಕಾರಿಗಳು ಕೂಡ ಕೇಳ್ತಾ ಇಲ್ಲ. ಯಾಕೆ ಕೇಳ್ದೆ ಜಾಣ ಗುರುಡುತನ ಪ್ರದರ್ಶನ ಮಾಡ್ತಾ ಇದ್ದೀರಾ? ಬರೇ ಜನಸಾಮಾನ್ಯರಿಗೆ ಹೊರೆ, ಎಲ್ಲಾ ವಿಚಾರದಲ್ಲೂ ಜನಸಾಮಾನ್ಯರಿಗೆ ಮಾತ್ರ ಕಾಣ್ತೀರಾ.
ಎಸ್, ಇದು ಜಲಮಂಡಳಿ ಸರ್ಕಾರಿ ಇಲಾಖೆಗಳಿಗೆ ಹಾಕ್ತಿರುವಂತ ಉಂಡೆ ನಾಮ. ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರೋ ಜಲಮಂಡಳಿ. ಜಲಮಂಡಳಿಗೆ ಶಾಕ್ ಕೊಟ್ಟ ಸರ್ಕಾರಿ ಇಲಾಖೆಗಳು. ಸರ್ಕಾರಿ ಇಲಾಖೆಗಳಿಂದ ಬರಬೇಕಿದೆ ಕೋಟಿ ಕೋಟಿ ನೀರಿನ ಬಿಲ್. ನೋಟಿಸ್ಗೂ ಕೂಡ ಕ್ಯಾರೆ ಅಂತ ಇಲ್ಲ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು. ನೀರಿನ ಬಿಲ್ನ ವಸೂಲಿ ಮಾಡೋದಕ್ಕೆ ಅಧಿಕಾರಿಗಳು ಹೈರಾಣು. ಕೋಟ್ಯಂತರ ರು ಸಂಪಾದನೆ ಮಾಡ್ತಾ ಇರ್ತಕ್ಕಂತಹ ಸರ್ಕಾರಿ ಇಲಾಖೆಗಳು ನೀರಿನ ಬಿಲ್ ಕಟ್ಟೋಕ್ ಮಾತ್ರ ನಿಮ್ಮ ಹತ್ರ ದುಡ್ಡಿಲ್ವಾ? ಈ ಕುರಿತು ನೀರಿನ ಬಾಕಿ ಬಿಲ್ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಲಭ್ಯ. ಎಸ್, ಇದು ಜಲಮಂಡಳಿ ಸರ್ಕಾರಿ ಇಲಾಖೆಗಳಿಗೆ ಉಂಡೆನಾಮ ಹಾಕಿರುವಂತದ್ದು. ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಜಲಮಂಡಳಿ. ಇವರೆಲ್ಲ ಈ ಸರ್ಕಾರಿ ಇಲಾಖೆಗಳು ಯಾರು ನಯಾ ಪೈಸಾ ಕೊಡ್ತಿಲ್ಲ, ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕದೆ ಏನ್ ಮಾಡುತ್ತೆ ಜಲಮಂಡಳಿ? ಜಲಮಂಡಳಿಗೆ ಶಾಕ್ ಕೊಡ್ತಾ ಇದೆ ಸರ್ಕಾರಿ ಇಲಾಖೆಗಳು. ಒಂದಲ್ಲ ಎರಡಲ್ಲ, ಅನೇಕ ವರ್ಷಗಳಿಂದ ಇವರು ನೀರಿನ ಬಿಲ್ನ ಬಾಕಿ ಇಟ್ಕೊಂಡಿದ್ದಾರೆ. ಆ ಬಾಕಿ ಬೆಳೆದು ಬೆಳೆದು ಕೋಟಿಗಟ್ಟಲೆ ಆಗಿದೆ. ಕೋಟಿಗಟ್ಟಲೆ ಆಗಿರೋ ಬಿಲ್ ಒಂದು ನಯಾ ಪೈಸೆಯನ್ನ ಕೂಡ ಕೊಡ್ತಾ ಇಲ್ಲ ಸರ್ಕಾರದ ಇತರೆ ಇಲಾಖೆಗಳು. ಜಲಮಂಡಳಿಗೆ ಶಾಕ್ ಕೊಡ್ತಾ ಇದೆ ಸರ್ಕಾರಿ ಇಲಾಖೆಗಳು. ಸರ್ಕಾರಿ ಇಲಾಖೆಗಳಿಂದ ಬರ್ಬೇಕಾಗಿದೆ ಕೋಟಿ ಕೋಟಿ ನೀರಿನ ಬಿಲ್ ಬಾಕಿ ಇರೋಂಥದ್ದು. ನೋಟಿಸ್ ಕಳಿಸಿದ್ರು ಕೂಡ ಅದಕ್ಕೆ ಯಾರೇ ಅಂತ ಇಲ್ಲ. ಸರ್ಕಾರಿ ಇಲಾಖೆ ಅಧಿಕಾರಿಗಳು ದರ್ಪ ಏನು ಅಂತಿದ್ದೀರಾ? ನೀರಿನ ಬಿಲ್ ವಸೂಲಿ ಮಾಡೋದಕ್ಕೆ ಅಧಿಕಾರಿಗಳು ಹೈರಾಣಾಗೋಗಿದ್ದಾರೆ. ಕೇಳಿ ಕೇಳಿ ಅವ್ರಿಗೂ ಸಾಕಾಗಿದೆ, ನೋಟಿಸ್ ಕೊಟ್ಟು ಕೊಟ್ಟು ಸಾಕಾಗಿದೆ. ನೋಟಿಸ್ಗೂ ಕೂಡ ಕ್ಯಾರೆ ಅಂತ ಇಲ್ಲ. ಕೋಟ್ಯಂತರರು ಸಂಪಾದನೆ ಮಾಡ್ತಾರೆ ಸರ್ಕಾರಿ ಇಲಾಖೆಗಳು ಪ್ರತಿ ತಿಂಗಳು, ಆದ್ರೆ ನೀರಿನ ಬಿಲ್ ಮಾತ್ರ ಕೊಡೋದಕ್ಕೆ ಹಿಂದೇಟ್ ಹಾಕಿರುವಂತದ್ದು. ಈ ಕುರಿತು ನೀರಿನ ಬಾಕಿ ಬಿಲ್ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಲಭ್ಯ ಆಗ್ತಾ ಇರುವಂತದ್ದು. ಎಸ್, ವಿವಿಧ ಇಲಾಖೆಗಳಿಂದ ಜಲಮಂಡಳಿಗೆ ಬರಬೇಕಿದೆ ಬಾಕಿ 663 ಕೋಟಿ. ಇದರಲ್ಲಿ ರಾಜ್ಯ ಸರ್ಕಾರ 8,791 ಲಕ್ಷ, ಕೇಂದ್ರ ಸರ್ಕಾರ 2,570 ಲಕ್ಷ, ಬಿಬಿಎಂಪಿ 2,314 ಲಕ್ಷ ಬಾಕಿ ಉಳಿಸ್ಕೊಂಡಿರುವಂತದ್ದು. ಭಾರತೀಯ ಸೇನೆ ಇಲಾಖೆ 3,599 ಲಕ್ಷ ಬಾಕಿ ಉಳಿಸಿಕೊಂಡಿದೆ. ಇನ್ನು ಸ್ಥಳೀಯ ಸಂಸ್ಥೆಗಳಿಂದ 1,048 ಲಕ್ಷ ಬಾಕಿ ಉಳಿಸಿಕೊಂಡಿದೆ. ಗೃಹ, ವಾಣಿಜ್ಯ, ಕೈಗಾರಿಕೆ ಇತರೆಗಳಿಂದ 48,007 ಲಕ್ಷ ಬಾಕಿ ಉಳಿಸ್ಕೊಂಡಿರುವಂತದ್ದು. ನೀರಿನ ಬಿಲ್ ಕಟ್ತಾ ಇಲ್ಲ. ಈ ನಡುವೆ ನೀರಿನ ದರ ಕೂಡ ಹೆಚ್ಚಳ ಮಾಡೋ ಪ್ಲಾನ್ ಇರುವಂತದ್ದು. ವಿವಿಧ ಇಲಾಖೆಗಳಿಂದ ಜಲಮಂಡಳಿಗೆ ಬರಬೇಕಾಗಿದೆ 663 ಕೋಟಿ.
ಎಸ್, ನೀವು ವೀಕ್ಷಿಸ್ತಾ ಇದ್ದೀರಾ, ವಿವಿಧ ಇಲಾಖೆಗಳಿಂದ ಜಲಮಂಡಳಿಗೆ ಬರಬೇಕಾಗಿದೆ ಕೋಟಿ ಕೋಟಿ ಹಣ ಅಂತ ಹೇಳ್ತಾ ಇದ್ದೇವೆ. ಇದು ಫ್ರೀಡಂ ಟಿವಿಗೆ ಮಾತ್ರ ಲಭ್ಯ ಆಗಿರ್ತಕ್ಕಂಥದ್ದು. ವಿವಿಧ ಇಲಾಖೆಗಳಿಂದ ಜಲಮಂಡಳಿಗೆ ಬರಬೇಕಾಗಿದೆ ಬಾಕಿ 663 ಕೋಟಿ. ಇದರಲ್ಲಿ ರಾಜ್ಯ ಸರ್ಕಾರ 8,791 ಕೋಟಿ ಉಳಿಸ್ಕೊಂಡಿದೆ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮ್ಮ ಹಿರಿಯ ಪ್ರತಿನಿಧಿ ಕೃಷ್ಣ ಅವರು ದೂರ ಸಂಪರ್ಕದಲ್ಲಿ ಇರುವಂತದ್ದು. ಕೃಷ್ಣ, ಜನಸಾಮಾನ್ಯರಿಗೆ ಒಂದು ನ್ಯಾಯ ಕೊಡ್ತಾ ಇದೆ ಈ ಇಲಾಖೆಯಿಂದ, ಸರ್ಕಾರಿ ಇಲಾಖೆಗಳು ನಮ್ಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯ ಆಗ್ತಾ ಇರುವಂತದ್ದು ಏನಿದು? ಜಲಮಂಡಳಿಗೆ ಯಾಕೆ ಉಂಡೆನಾಮ ಹಾಕ್ತಾ ಇದೆ ಅನೇಕ ಸರ್ಕಾರಿ ಇಲಾಖೆಗಳು, ಯಾಕೆ ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡಿರುವಂತದ್ದು? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ.
ದೀಕ್ಷಾ, ಕಾವೇರಿ ನದಿಯಿಂದ ಪ್ರತಿನಿತ್ಯ ಬೆಂಗಳೂರಿಗೆ 1450 ML ನೀರನ್ನ ಬೆಂಗಳೂರು ಜಲಮಂಡಳಿ ಪೂರೈಕೆ ಮಾಡ್ತಾ ಇದೆ. ಆದ್ರೆ ಪೂರೈಕೆ ಆಗ್ತಾ ಇರುವಂತ ನೀರಲ್ಲಿ ಅರ್ಧದಷ್ಟು ಜನ ನೀರಿನ ಬಿಲ್ಲನ್ನೇ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಅದರಲ್ಲಿ ಪ್ರಮುಖವಾಗಿ ಸರ್ಕಾರಿ ಇಲಾಖೆಗಳ ಅಂತೂ ಎಲ್ಲೋ ಕಡೆ ನೀರಿನ ಬಿಲ್ ಕೊಡಕ್ಕೂ ದುಡ್ಡಿಲ್ವಾ ಸರ್ಕಾರಿ ಇಲಾಖೆಗಳ ಬಳಿ ಅನ್ನೋ ಅನುಮಾನ ಎಲ್ಲರನ್ನ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಪ್ರತಿನಿತ್ಯ ನೀರನ್ನ ಪೂರೈಕೆ ಮಾಡುವಂತ ಜಲಮಂಡಳಿ ಆ ನೀರಿನಿಂದ ಬರುವಂತ ಆದಾಯದಲ್ಲಿ ಇಡೀ ಬೆಂಗಳೂರನ್ನ ನಿರ್ವಹಣೆ ಮಾಡಬೇಕಾಗಿದೆ, ಜಲಮಂಡಳಿಯನ್ನ ಕೂಡ ನಿರ್ವಹಣೆ ಮಾಡಬೇಕಾಗಿದೆ. ಆದ್ರೆ ವರ್ಷಾನುಗಟ್ಟಲೆಯಿಂದ ನೀರನ್ನ ಕುಡಿದಂತ ಇಲಾಖೆಗಳು, ಸರ್ಕಾರಿ ಇಲಾಖೆಗಳು ನೀರಿನ ಬಿಲ್ಲನ್ನೇ ಕೂಡ ಕಟ್ತಾ ಇಲ್ಲ. ಒಂದ್ ಕಡೆ ಜನಸಾಮಾನ್ಯರಿಗೆ ಒಂದು ಮಾದರಿ ಆಗ್ಬೇಕಾಗಿತ್ತು, ನೀರಿನ ಬಿಲ್ಲನ್ನ ಕಟ್ಟಿ ಸರ್ಕಾರಿ ಇಲಾಖೆಗಳು ಜನಸಾಮಾನ್ಯರಿಗೆ ಮಾದರಿ ಆಗ್ಬೇಕಾಗಿತ್ತು. ಆದ್ರೆ ನೀರಿನ ಬಿಲ್ ಕಟ್ಟದೆ ಎಲ್ಲೊಂದ್ ಕಡೆ ಕಳ್ಳಾಟವನ್ನ ಕೂಡ ಸರ್ಕಾರಿ ಇಲಾಖೆಗಳು ಕೂಡ ಮಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿಬಿಎಂಪಿ ಅಂತೂ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ನೀರನ್ನ, ಕಾವೇರಿ ನೀರನ್ನ ಕೂಡ ಕುಡಿತದೆ. ಆದ್ರೆ ನೀರು ಕುಡಿದಂತ ನೀರಿಗೆ ಸಮರ್ಪಕವಾದಂತ ರೀತಿಯಲ್ಲಿ ಬಿಬಿಎಂಪಿ ಅಧಿಕಾರಿಗಳಿಗೆ ಸಮರ್ಪಕವಾಗಿ ನೀರಿನ ಬಿಲ್ಲನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಕೇವಲ ರಾಜ್ಯ ಸರ್ಕಾರದ ಇಲಾಖೆಗಳು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಿಂದ ಕೂಡ ಬೆಂಗಳೂರು ಜಲಮಂಡಳಿಗೆ ಕೋಟಿ ಕೋಟಿ ಹಣ ಬಾಕಿ ಬರಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಜಲಮಂಡಳಿ ಕೂಡ ಯಾವ್ಯಾವ ಇಲಾಖೆಗಳಲ್ಲಿ ನೀರಿನ ಬಿಲ್ ಕಟ್ತಾ ಇಲ್ಲೋ ಅವಾಗೆ ನೀರಿನ ಬಿಲ್ ಅನ್ನ ಕೊಡಿ, ಇಲ್ಲಾಂದ್ರೆ ನಾವು ಕನೆಕ್ಷನ್ ಕಟ್ ಮಾಡ್ತೀವಿ ಅಂತ ಈಗಾಗಲೇ ಹಲವಾರು ಬಾರಿ ನೋಟಿಸ್ ಕೊಡುವಂತ ಪ್ರಯತ್ನವನ್ನ ಬೆಂಗಳೂರು ಜಲಮಂಡಳಿ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಆದ್ರೆ ನೀರು ಒಂದು ಸಮರ್ಪಕವಾಗಿ ಕೊಟ್ಟರು ಸಹ ಯಾಕೆ ಜಲಮಂಡಳಿಗೆ ಸಮರ್ಪಕವಾಗಿ ಬಾಕಿ ಬಿಲ್ ಅನ್ನ ಕಟ್ಟುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇಲ್ಲ. ಎಲ್ಲೊಂದ್ ಕಡೆ ಜನಸಾಮಾನ್ಯರಂತೂ ಒಂದು ತಿಂಗಳು ನೀರಿನ ಬಿಲ್ ಅನ್ನ ಕೊಟ್ಟಿಲ್ಲ ಅಂದ್ರೆ ಅಧಿಕಾರಿಗಳು ಹೋಗ್ತಾರೆ, ದಿಢೀರಂತ ಕಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಇಲಾಖೆಗಳು ವರ್ಷಾನುಗಟ್ಟಲೆಯಿಂದ ನೀರನ್ನ ಬಿಲ್ ಕಟ್ಟಿಲ್ಲ ಅಂದ್ರು ಯಾಕೆ ಅಧಿಕಾರಿಗಳು ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾರೆ? ಎಲ್ಲ ಒಂದ್ ಕಡೆ ಅಧಿಕಾರಿಗಳೇ ಸರ್ಕಾರಿ ಇಲಾಖೆ ರಕ್ಷೆಯಾಗಿ ನಿಂತಿದ್ದಾರ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬೆಂಗಳೂರು ಜಲಮಂಡಳಿ ಕೂಡ ನಮ್ಗೆ ತುಂಬಾ ನಷ್ಟ ಆಗ್ತಾ ಇದೆ, ಸಮರ್ಪಕವಾಗಿ ನೀರಿನ ಬಿಲ್ ಬರ್ತಾ ಇಲ್ಲ, ಹೀಗಾಗಿ ನೀರಿನ ದರವನ್ನ ಹೆಚ್ಚಳ ಮಾಡಿ ಅಂತ ಸರ್ಕಾರದ ಮುಂದೆ ಪ್ರಸ್ತಾಪವನ್ನ ಕೂಡ ಇಟ್ಟಿದ್ದಾರೆ. ಬಹುಶಃ ಇಲ್ಲಿ ಬರುವಂತ ನೂರಾರು ಕೋಟಿಯನ್ನ ವಸೂಲಿ ಮಾಡಿದ್ರೆ ಬಹುಶಃ ನೀರಿನ ದರವನ್ನ ಹೆಚ್ಚಳ ಮಾಡುವಂತ ಪ್ರಮೇಯವೂ ಕೂಡ ಬರ್ತಾ ಇಲ್ಲ. ಹೀಗಾಗಿ ಬೆಂಗಳೂರು ಜಲಮಂಡಳಿ ಅಧಿಕಾರಿ ನಿರ್ಲಕ್ಷ್ಯವೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಕೂಡ ಕಾಡ್ತಾ ಇದೆ. ಸರಿಸುಮಾರು 600 ಕೋಟಿಗಿಂತ ಹೆಚ್ಚು ಹಣ ಬೆಂಗಳೂರಲ್ಲಿ ಸರ್ಕಾರಿ ಇಲಾಖೆಗಳಿಂದ ಬಾಕಿ ನೀರಿನ ಬಿಲ್ ಕೂಡ ವಸೂಲಿ ಆಗಬೇಕಾಗಿದೆ. ಅಧಿಕಾರಿಗಳು ಸಮರ್ಪಕವಾಗಿ ಬಹುಶಃ ನೀರಿನ ಬಿಲ್ ಅನ್ನ ಕಲೆಕ್ಟ್ ಮಾಡಿದ್ರೆ ಬೆಂಗಳೂರು ಜನರಿಗೆ ಹೊರೆ ಆಗುವಂತ ಪ್ರಮೇಯ ಕೂಡ ಬರ್ತಾ ಇಲ್ಲ. ಹೀಗಾಗಿ ಬೆಂಗಳೂರು ಜಲಮಂಡಳಿ ಪದೇ ಪದೇ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ನೀರಿನ ಬಿಲ್ ಅನ್ನ ಕಟ್ಟಿ, ಇಲ್ಲಾಂದ್ರೆ ನಾವು ನಿಮ್ಮ ಕನೆಕ್ಷನ್ ಕಟ್ ಮಾಡ್ತೀವಿ ಅಂತ ಎಷ್ಟೇ ನೋಟಿಸ್ ಅನ್ನ ಕೊಟ್ಟರು ಸಹ ಸರ್ಕಾರಿ ಇಲಾಖೆಯವರು ಎಚ್ಚೆತ್ತುಕೊಳ್ಳುವಂತ ಪ್ರಯತ್ನವನ್ನ ಕೂಡ ಮಾಡ್ತಾ ಇಲ್ಲ. ಒಂದ್ ಕಡೆ ಬಿಬಿಎಂಪಿ ಸಹ ಕೋಟ್ಯಂತರ ರೂಪಾಯಿ ಹಣವನ್ನ ಬೆಂಗಳೂರು ಜಲಮಂಡಳಿಗೆ ನೀರಿನ ಬಿಲ್ಗಳನ್ನ ಕೂಡ ಬಾಕಿ ಉಳಿಸ್ಕೊಂಡಿದೆ. ಇಂದಿರಾ ಕ್ಯಾಂಟೀನ್ಗಳಿಂದ ಬರಬೇಕಾದಂತ ಬಾಕಿ ನೀರಿನ ಬಿಲ್ ಕೂಡ ಕಟ್ಟುವಂತ ಪ್ರಯತ್ನವನ್ನ ಬಿಬಿಎಂಪಿ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ, ಇಂದಿರಾ ಕ್ಯಾಂಟೀನ್ ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಬೆಂಗಳೂರು ಜಲಮಂಡಳಿಗೆ ಕೋಟ್ಯಂತರ ರೂಪಾಯಿ ಹಣ ಕಟ್ಟದ ಕಾರಣದಾಗಿ ಈಗ ಬೆಂಗಳೂರು ಜಲಮಂಡಳಿ ತೀವ್ರ ಆರ್ಥಿಕ ಸಂಕಷ್ಟವನ್ನು ಕೂಡ ಎದುರಿಸಬೇಕಾದ ಒಂದು ಪರಿಸ್ಥಿತಿ ಸಹ ಬಂದಿರುವಂತದ್ದು. ದೀಕ್ಷಾ.
ಎಸ್, ಧನ್ಯವಾದಗಳು ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.